ನಿಮಿಷಗಳಲ್ಲಿ ಹೋಟೆಲ್ ಸ್ಟೈಲಲ್ಲಿ ಡ್ರೈ ಚಿಕನ್ ಮಾಡೋದು ಹೇಗಂತ ನೋಡೋಣ ಬನ್ನಿ. ಮೊದಲನೇದಾಗಿ ಈರುಳ್ಳಿ, ಟೊಮೆಟೊ, ಅಚ್ಕಾರದ ಪುಡಿ, ಸಾಂಬಾರು ಪುಡಿ, ಗರಂ ಮಸಾಲ, ಮೆಣಸಿನ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನ ನಾವು ಎತ್ತಿಟ್ಕೊಳ್ಬೇಕು. ಇದ್ರ ಜೊತೆಗೆ ಮೆಣಸಿನ್ಕಾಯಿನೂ ಹಾಕ್ಕೊಳ್ಬೇಕು. ಇದಾದಮೇಲೆ ಚಿಕನ್ನ ಚೆನ್ನಾಗಿ ತೊಳ್ಕೊಂಡು ಅರಿಶಿನ ಮತ್ತು ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಸುಂಡಿಸ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀವಿ. ಇದಾದಮೇಲೆ ಈರುಳ್ಳಿ ಮತ್ತು ಟೊಮೆಟೊನ ಚಿಕ್ಕದಾಗಿ ನಿಮ್ಗೆ ಯಾವ ಗಾತ್ರಕ್ಕೆ ಬೇಕು ಆ ಗಾತ್ರಕ್ಕೆ ತೆಗೆದಿಟ್ಕೊಳ್ಳಿ. ಸುಂಡಿಸ್ಕೊಂಡಿರೋ ಪಾತ್ರೆಗೇನೆ ನಾವು ಇಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀವಿ. ಇಲ್ಲ ನೀವು ಕ್ಲೀನ್ ಮಾಡಿ ಪಾತ್ರೆನೂ ಹಾಕ್ಕೊಳ್ಬೋದು. ಯಾಕಂದರೆ ಅದು ಸುಂಡಿಸ್ಕೊಂಡಿರೋದ್ರಲ್ಲಿ ಆ ರುಚಿ ಹಂಗೆ ಇರುತ್ತೆ ಅಂತ ಅಂದ್ಬಿಟ್ಟು ನಾವು ಆ ಪಾತ್ರೆಗೇ ನಾವು ಹಾಕ್ಕೊಳ್ತಾ ಇದ್ದೀವಿ. ಅದಕ್ಕೇ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಎಲ್ಲ ಸ್ವಲ್ಪ ಇದಾಗಿ ಆದಮೇಲೆ, ಬೆಂದ ಆದಮೇಲೆ ಈರುಳ್ಳಿ ಹಾಕ್ಕೊತಾ ಇದ್ದೀವಿ. ಈರುಳ್ಳಿ ಹಾಕ್ಕೊಂಡು ಅದು ಸ್ವಲ್ಪ ರೋಸ್ಟ್ ಆಗೋ ಗಂಟ ಇದು ಮಾಡಬೇಕು. ಅದಾದಮೇಲೆ ಟೊಮೆಟೊ ಹಾಕ್ಕೊಳ್ತಾ ಇದ್ದೀವಿ. ಎರಡು ಒಂದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಅಂದರೆ ಪೂರ್ತಿ ಅಲ್ಲ, ಒಂದು ಅರ್ಧನಾದರೂ ಸ್ವಲ್ಪ ಅವೆರಡು ಬೇಯಬೇಕು. ಬೆಂದಾದಮೇಲೆ ನಾವು ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀವಿ. ಹಸಿಮೆಣ್ಸಿನ್ಕಾಯಿ ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು ಖಾರಕ್ಕೆ ತಕ್ಕನಂತ ಹಾಕ್ಕೊಳ್ಳಿ. ನಿಮಗೆ ಜಾಸ್ತಿ ಖಾರ ಬೇಕು ಅಂತಂದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಮ್ಮಿ ಹಾಕ್ಕೊಳ್ಳಿ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ಕೈ ಆಡಿಸಿ, ಇಲ್ಲಾಂದರೆ ಅದೇನಾಗ್ಬಿಡುತ್ತೆ ಅಂದರೆ ಒಂದೇ ಕಡೆ ಕುತ್ಕೊಳ್ಬಿಡುತ್ತೆ ಅದು ಪೇಸ್ಟು ಫುಲ್ ಎಲ್ಲದಕ್ಕೂ ಹತ್ತಲ್ಲ. ಅದರಿಂದ ಕೈ ಆಡಿಸ್ಕೊತಾ ಇದ್ದರೆ ಚೆನ್ನಾಗಿ ಹತ್ತುತ್ತೆ. ಅದಾದಮೇಲೆ ಏನು ಮಾಡಬೇಕು, ನಾವು ತೊಗೊಂಡಿರ್ತೀವಲ್ಲ ಚಿಕನ್ ಸುಂಡಿಸ್ಕೊಂಡು ಅದನ್ನೆಲ್ಲ ನಾವು ಹಾಕಬೇಕು. ಅದೆಲ್ಲ ಚೆನ್ನಾಗಿ ನಾವು ಹಾಕಿ ಆದಮೇಲೆ ಅದನ್ನ ಸ್ವಲ್ಪ ಬೇಯೋಕ್ಕೆ ಬಿಡಬೇಕು. ಇಲ್ಲಿ ಏನಾಗುತ್ತೆ, ಇಲ್ಲಿ ನಾವೇನು ಮಾಡ್ತಾಯಿದ್ದೀವಿ ಅಂದರೆ ಲಿವರ್ ಇದೆ. ಲಿವರ್ನ ನಾವು ಸುಂಡಿಸ್ಕೊಂಡಿಲ್ಲ. ಯಾಕಂದರೆ ಸುಂಡಿಸ್ಕೊಂಡ್ಬಿಟ್ರೆ ಅದೇನಾಗ್ಬಿಡುತ್ತೆ ಅಂದರೆ ಅಲ್ಲೇ ಫುಲ್ ಬೆಂದೋಗ್ಬಿಡುತ್ತೆ. ಆಮೇಲೆ ಅದು ರುಚಿ ಎಲ್ಲನೂ ಅದನ್ನು ತೊಗೊಳ್ಳಲ್ಲ ನಾವು ಹಾಕೋ ಮಸಾಲೆ ಎಲ್ಲ. ಅದಕ್ಕೇ ನಾವೇನು ಮಾಡಿದ್ದೀವಿ ಅಂದರೆ ಇವಾಗ ನಾವು ಆ ಲಿವರ್ ಪೀಸ್ಗಳನ್ನ ನಾವು ಇವಾಗ ಹಾಕ್ತಾಯಿದ್ದೀವಿ. ಅದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡ್ಕೊಳ್ಬೇಕು. ಅವಾಗ ಏನಾಗುತ್ತೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿರೋ ಮಸಾಲೆ ಎಲ್ಲ ತುಂಬ ಚೆನ್ನಾಗಿ ಆಗುತ್ತೆ. ಅದಾದಮೇಲೆ ಅದಕ್ಕೊಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀವಿ. ಅರಿಶಿನ ಹಾಕ್ಕೊಂಡಾದಮೇಲೆ ನಾವು ಸ್ವಲ್ಪ ಪೆಪ್ಪರ್ ಪುಡಿ ಹಾಕ್ಕೊತಾ ಇದ್ದೀವಿ, ಅಂದರೆ ಮೆಣಸಿನ ಪುಡಿ ಹಾಕ್ಕೊಳ್ತಾ ಇದ್ದೀವಿ. ಇದನ್ನೆಲ್ಲ ನೀವು ಒಟ್ಟಿಗೆನೂ ಹಾಕ್ಕೊಳ್ಬೋದು, ಸಪ್ರೇಟಾಗಿಯೂ ಹಾಕ್ಕೊಳ್ಬೋದು. ಅದಾಗಿ ಆದಮೇಲೆ ನಾವೇನು ಮಾಡ್ತಾಯಿದ್ದೀವಿ, ಗರಂ ಮಸಾಲ ಹಾಕ್ತಾಯಿದ್ದೀವಿ. ಅದು ಇದೆಲ್ಲ ಅಷ್ಟೇ, ನಿಮ್ಗೆ ಎಷ್ಟು ಅಳತೆ ಪ್ರಮಾಣ ಬೇಕು ಅಷ್ಟು ನೀವು ನೋಡಿಕೊಂಡು ಹಾಕ್ಕೊಳ್ಳಿ, ಆಯಿತಾ. ನಾವಿಲ್ಲಿ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊತಿದ್ದೀವಿ, ಯಾಕಂದರೆ ನಾವು ಸ್ವಲ್ಪ ಸಪ್ಪೆ ತಿನ್ನೋದ್ರಿಂದ ನಾವೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀವಿ. ಅದಾಗಿ ಆದಮೇಲೆ ಖಾರದ ಪುಡಿ ಹಾಕ್ಕೊಳ್ಳಿ. ಖಾರದ ಪುಡಿನೂ ಅಷ್ಟೇ, ನಾವು ಮುಂಚೆನೇ ಮೆಣಸಿನ್ಕಾಯಿ ಹಾಕಿರ್ತೀವಿ. ಆ ಮೆಣಸಿನ್ಕಾಯಿನೆಲ್ಲ ನೋಡಿಕೊಂಡು ನಾವು ಖಾರದ ಪುಡಿ ಹಾಕ್ಕೊಳ್ಬೇಕು. ನಿಮಗೆ ಜಾಸ್ತಿ ಖಾರ ಸ್ಪೈಸಿ ಬೇಕು ಅಂತ ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ನಮಗೆ ಕಮ್ಮಿನೇ ಸಾಕು ಅಂತ ಅಂದರೆ ಕಮ್ಮಿ ಹಾಕ್ಕೊಳ್ಳಿ. ಅದಾದಮೇಲೆ ಅದಾದಮೇಲೆ ಕರಿಬೇವು ಹಾಕ್ಕೊತಾ ಇದ್ದೀವಿ. ಕರಿಬೇವು ಹಾಕ್ಕೊಂಡು, ಕರಿಬೇವು ಅಷ್ಟೇ ನಾವು ಮುಂಚೆನೇ ಹಾಕ್ಕೊಳ್ಬೋದಿತ್ತು. ಮುಂಚೆ ಹಾಕ್ಕೊಂಡ್ರೆ ಅದು ಏನಾಗ್ಬಿಡುತ್ತೆ ಅಂದರೆ ಎಲ್ಲ ಸೀದೋದಂಗೆ ಆಗಿಬಿಡುತ್ತೆ. ಇವಾಗ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಅದನ್ನು ಕುದಿಯೋಕೆ ಬಿಡಬೇಕು. ಇವಾಗ ಹಾಕ್ಕೊಳ್ಳೋದ್ರಿಂದ ಅದು ಇನ್ನೂ ಫ್ರೆಶ್ ಫ್ರೆಶ್ಶಾಗಿ ಅನಿಸುತ್ತೆ ಮತ್ತು ಅದ್ರ ಸ್ವಾದ ಇನ್ನೂ ಚೆನ್ನಾಗಿ ಎಲ್ಲದಕ್ಕೂ ಹೊತ್ಕೊಳ್ಳುತ್ತೆ. ಈಗ ಏನಕ್ಕೆ ನೀರು ಹಾಕ್ತೀವಿ ಅಂತ ಅಂದರೆ ಅದು ತಳ ಹಿಡಿಬಾರ್ದು ಬೇಗನೆ, ಮತ್ತು ಚಿಕನ್ ಇನ್ನೂ ಚೆನ್ನಾಗಿ ಬೆಂದು ಟೆಂಡರ್ ಆಗಬೇಕು ಅಂತ ಅಂದ್ಬಿಟ್ಟು ನಾವು ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಒಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ತೀವಿ. ಒಂದು ಸ್ವಲ್ಪ ಕುದಿ ಬರ್ತಾಯಿದೆ ಅಂದಾಗ ನಾವು ಸ್ವಲ್ಪ ತಟ್ಟೆ ಮುಚ್ಚಬೇಕು. ಆವಾಗ ಇನ್ನೂ ಚೆನ್ನಾಗಿ ಅದು ಬೆಂದ್ಕೊಳ್ಳುತ್ತೆ. ಬೆಂದ್ಕೊತಾ ಇರುವಾಗ ನಾವೇನು ಮಾಡಬೇಕು ಇವಾಗ ಅಂತಂದರೆ ಸ್ವಲ್ಪ ಕೈನ ಆಡಿಸ್ತಾ ಇರಬೇಕು. ಆವಾಗ ನಮಗೆ ಗೊತ್ತಾಗುತ್ತೆ ಚಿಕನ್ ಬೆಂದಿದೆಯಾ ಇಲ್ವಾ ಅಂತ. ಅದು ಬೆಂದಿದೆ ಅಂತ ಗೊತ್ತಾಗ್ತಾ ಇದ್ದಂಗೆ ನಾವೇನು ಮಾಡಬೇಕು, ರುಚಿ ನೋಡಿಬಿಟ್ಟು ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಅಷ್ಟೇ, ಅದು ನಿಮ್ಮ ರುಚಿಗೆ ತಕ್ಕನಂತೆ. ಯಾಕಂದರೆ ನಾವು ಮುಂಚೆನೇ ಚಿಕನಿಗೆ ಉಪ್ಪು ಹಾಕಿ ಸುಂಡಿಸ್ಕೊಂಡಿರ್ತೀವಲ್ವ, ಅದಕ್ಕೋಸ್ಕರ ನೀವು ನೋಡಿ ಹಾಕ್ಕೊಳ್ಳಿ. ಅದೆಲ್ಲ ಹಂಗೆ ಬಿಟ್ಟಾಗ ಏನಾಗುತ್ತೆ, ಅದು ನೀರೆಲ್ಲ ಹೀರ್ಕೊಂಡು ಚಿಕನ್ನು ಡ್ರೈ ಆಗ್ತಾ ಬರುತ್ತೆ. ಇವಾಗ ನಾವೇನು ಮಾಡಬೇಕು ಅಂದರೆ ನಾವಿಲ್ಲಿ ತುಪ್ಪ ಹಾಕ್ಕೊತಾ ಇದ್ದೀವಿ. ತುಪ್ಪ ಏನಕ್ಕೆ ಅಂದರೆ ಆ ಫ್ಲೇವರ್ ಇನ್ನೂ ಜಾಸ್ತಿ ಕೊಡುತ್ತೆ, ಅದರಿಂದ ಹಾಕ್ತಾಯಿದ್ದೀವಿ. ಅದು ಆಪ್ಷನಲ್ಲು, ನಿಮಗೆ ಬೇಕು ಅಂತ ಅಂದರೆ ನೀವು ಹಾಕ್ಕೊಳ್ಬೋದು ತುಪ್ಪ, ಇಲ್ಲ ಅಂದರೆ ಬಿಡ್ಬೋದು. ನಾವಿಲ್ಲಿ ಫ್ಲೇವರ್ ಬರಲಿ ಚೆನ್ನಾಗಿ ಅಂತ ಅಂದ್ಬಿಟ್ಟು ಒಂದು 2 ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀವಿ. ಹಾಕಿ ಚೆನ್ನಾಗಿ ಅದು ಕುದಿ ಬರೋ ಗಂಟ ಬಿಡಬೇಕು. ಆವಾಗ ಚಿಕನ್ ಎಷ್ಟು ಬೇಕಷ್ಟು ಎಳ್ಕೊಂಡು ಇನ್ನು ಬಾಕಿ ಜಿಡ್ಡನ್ನು ಅದು ಬಿಡುತ್ತೆ. ಆವಾಗ ನಮಗೆ ಗೊತ್ತಾಗುತ್ತೆ ಎಲ್ಲ ಚೆನ್ನಾಗಿ ಬಂದಿದೆ, ಪರ್ಫೆಕ್ಟಾಗಿ ಆಗಿದೆ ಅಂತ. ಅದಾದಮೇಲೆ ನಾವು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀವಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಾದ್ಮೇಲೂ ಒಂದು ಸ್ವಲ್ಪ ಬಾಡಿಸ್ಕೊಬೇಕು 1 ಮಿನಿಟ್ ಆದರೂ. ಆವಾಗ ಅದ್ರ ಫ್ಲೇವರ್ ಇನ್ನೂ ಚೆನ್ನಾಗಾಗತ್ತೆ. ಚೆನ್ನಾಗಿ ನಾವೆಲ್ಲ ಬಾಡಿಸ್ಕೊಂಡು ಆವಾಗ ನಮಗೆ ಗೊತ್ತಾಗುತ್ತೆ ಎಣ್ಣೆ ಎಲ್ಲ ಸೈಡಲ್ಲಿ ಬಿಟ್ಕೊಂಡಿರುತ್ತೆ. ಆವಾಗ ನಮ್ಮದು ರೆಡಿಯಾಗಿದೆ ಅಂತ ಗೊತ್ತಾಗುತ್ತೆ. ಅದಾದಮೇಲೆ ಒಂದು ಪ್ಲೇಟಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ನಿಂಬೆ ರಸನ ಹಾಕ್ಕೊಂಡು ತಿನ್ನೋದು. ಹೆಂಗಿದೆ ಅಂತ ನೀವೆಲ್ಲರೂ ಟೇಸ್ಟ್ ಮಾಡಿ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you.